ಉಳಿದವರು ಎರಡನೆಯ ಹಾಗೂ ಮೂರನೆಯದಾಗಿ ಆ ಮಹಿಳೆಯರನ್ನು ಉಪಯೋಗಿಸಿಕೊಳ್ಳುತ್ತಿದ್ದರಂತೆ. ಇಂತಹ ಅನಿಷ್ಟ ಪದ್ಧತಿಯ ಪದ್ಧತಿ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿ ಇದೆ ಎಂದು ಬೀಗಿದ್ದಾರೆ. ಇದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಮಾನ್ಯ ನ್ಯಾಯಾಧೀಶರಾದ ಇವರು ಇವರು ಸಾರ್ವಜನಿಕವಾಗಿ ವಾಲ್ಮೀಕಿ ನಾಯಕ ಸಮಾಜವನ್ನು ಹಾಗೂ ದಲಿತರನ್ನು ಅವಮಾನಿಸಿದ್ದಾರೆ. ಮಾನ್ಯ ನ್ಯಾಯಾಧೀಶರೇ, ಶಿಲಾಯುಗದ ಶಿಲಾಯುಗ ಮುಗಿದು ಸಹಸ್ರಾರು ವರ್ಷಗಳಾಗಿದೆ. ಇದು ಕಲಿಯುಗ. ತಾವುಗಳು ಕಲಿಯುಗದ ಬಗ್ಗೆ ಮಾತನಾಡಬೇಕು. ಅದನ್ನು ಬಿಟ್ಟು ಮನುವಾದಿಗಳಾದ ತಾವುಗಳು ಭಾರತದ ಇತಿಹಾಸದಲ್ಲಿ ಸಾಧಿಸಿದ್ದೇನು? ದಲಿತರು ಹಾಗೂ ಹಿಂದುಳಿದ ಹಿಂದುಳಿದವರು ಬರೆದ ಗ್ರಂಥಗಳನ್ನು ಕಬ್ಜಾ ಮಾಡಿಕೊಂಡು ನಂತರ ದಲಿತರಿಗೆ ವಿದ್ಯಾಭ್ಯಾಸ ಕೊಡದೆ ಅನ್ಯಾಯ ಮಾಡಿದ್ದೀರಿ. ರಾಮಾಯಣವನ್ನು ಬರೆದಿದ್ದು ನಮ್ಮ ಸಮಾಜದ ಕುಲಗುರುಗಳಾದ ಮಹರ್ಷಿ ವಾಲ್ಮೀಕಿಯವರು. ಅದು ತ್ರೇತಾಯುಗದಲ್ಲಿ. ಅಂತಹ ನಾವುಗಳು ಅನಿಷ್ಟ ಪದ್ಧತಿಗಳನ್ನು ಅನುಸರಿಸುವ ಮಾತೇ ಇಲ್ಲ. ಅಲ್ಲದೆ ಸುರಪುರದ ದೊರೆಗಳು ಬ್ರಿಟಿಷರ ಹಾಗೂ ಮೊಘಲರ ವಿರುದ್ಧ ಖಡ್ಗವನ್ನು ಹಿಡಿದು ಹೋರಾಡಿದ ಜನಾಂಗದವರು ನಾವು. ಇಂತಹ ಸುರಪುರವನ್ನು ಹಗುರವಾಗಿ ಮಾತನಾಡಿರುವುದು ಖಂಡ ಖಂಡನೀಯವಾಗಿದೆ. ಇಂತಹವರನ್ನು ಹಾಗೂ ದಲಿತ ವಿರೋಧಿಗಳನ್ನು ಉನ್ನತ ಸ್ಥಾನದಲ್ಲಿ ಇರಿಸಿರುವುದು ಇಡೀ ಸಮಾಜಕ್ಕೆ ಕಂಟಕ. ಮಾನ್ಯ ಸದರಿ ನ್ಯಾಯಾಧೀಶರುಗಳು ಸಾರ್ವಜನಿಕವಾಗಿ ಈ ರೀತಿ ಅವಹೇಳನಕಾರಿಯಾದ ಭಾಷಣವನ್ನು ಬೀಗಿರುತ್ತಾರೆ ಬೀಗಿರುತ್ತಾರೆ ಅಂದರೆ ಅವರು ನ್ಯಾಯಾಧೀಶರ ಸ್ಥಾನದಲ್ಲಿ ಕುಳಿತು ತಮ್ಮ ಬಳಿ ಬಂದ ಪ್ರಕರಣಗಳಿಗೆ ಯಾವ ತರಹದ ನ್ಯಾಯ ಒದಗಿಸಬಹುದು ಎಂದು ಊಹಿಸಲಾಗದು. ಕಾರಣ ಸದರಿ ನ್ಯಾಯಾಧೀಶರಾದ ಶ್ರೀ ವೇದವ್ಯಾಸಾಚಾರ್ ಶ್ರೀಶಾನಂದ ಇವರನ್ನು ತಕ್ಷಣವೇ ವಜಾಗೊಳಿಸಬೇಕು ಹಾಗೂ ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು.
ರಾಜ ವೆಂಕಟಪ್ಪ ನಾಯಕ ಅಂತಂದ್ರೆ ಕೋಟಿ ಕೊತ್ತಲನ್ನು ಕಟ್ಟಿರ್ತಕ್ಕಂಥ ಸುರಪುರ ಸಂಸ್ಥಾನ. ಒಂದು ಹೆಣ್ಣಿಗೆ ರಕ್ಷಣೆಗಾಗಿ ವೀರ ಸಿಂಧೂರ ಲಕ್ಷ್ಮಣ ತಮ್ಮ ತಂಗಿಗೆ ವ್ಯಭಿಚಾರಕ್ಕೆ ಬಾ ಅಂತ ಕರೆದಾಗ ಪೊಲೀಸ್ಗಳು ಪೊಲೀಸ್ ಪಾಟೀಲ್ ಭೀಮನಗೌಡ ಅಂತಕ್ಕಂಥವ್ರನ್ನ ಅವಿಸಲ್ಲಿ ಕಡಿದು ಜಮಖಂಡಿ ಸರ್ಕಾರಕ್ಕೆ ಒಂದು ಸವಾಲು ಅಂತೇಳಿ ಬ್ರಿಟಿಷರ ವಿರುದ್ಧ ಎದೆಗೊಂಡು ಎದೆ ಕೊಟ್ಟು ನಿಂತಿರ್ತಕ್ಕಂಥ ಸಮಾಜ.
ಇದು ಇದಕ್ಕೆ ಕಳಿಸಿ, ಈ ಕನ್ನಡ ಪತ್ರಿಕೆ ಅಂತ ಅನ್ನಿಸ್ ಕಳಿಸಿ ಕಳಿಸ ನಂಬರ್ ಕಳಿಸ.
ಇಂಥ ಸಮಾಜನ ಒಂದು ಕ್ಷುಲ್ಲಕ ಕಾರಣಕ್ಕೆ ಹೋಲಿಸ್ಲಕತ್ತಾರ. ಇಡೀ ಮೇಲ್ವರ್ಗದಿರ್ತಾರೆ, ಕೆಳವರ್ಗದಿರ್ತಾರೆ, ಎಲ್ಲ ಹೆಣ್ಮಕ್ಳಿಗೆ ನಾಯಕರ ಮೇಲೆ ಕಳಿಸಿದ ಮ್ಯಾಗೆ ಮತ್ತೆ ಇನ್ನೊಂದು ಇನ್ನೊಬ್ರು ಮದುವೆ ಮಾಡಿ ತಿಳ್ಕೊಂತಾರ. ಇದು ಎಲ್ಲ ಸಮಾಜಕ್ಕೆ ಹೆಣ್ಣುಗಳಿಗೆ ಹೆಣ್ಮಕ್ಳಿಗೆ ಅಗೌರವ ತರ್ತಕ್ಕಂಥ ಮಾತುಗಳನ್ನ ಆಡ್ಯಾರ. ಆ ರೀತಿ ಮಾತಾಡೋದು ಸೂಕ್ತ ಅಲ್ಲ. ತಾವು ನ್ಯಾಯ ಕೊಡ್ತಕ್ಕಂಥ ದೇವರಾರ ತಿಳಿದು ಮಾತಾಡ್ಬೇಕಂತ ಹೇಳ್ತೀನಿ. ಅವ್ರು ಇದ್ರ ಬಗ್ಗೆ ಅವರಿಗೆ ನಾವು ಖಂಡನೆ ಮಾಡ್ತೀವಿ ನಮ್ಮ ಸಮಾಜದಿಂದ. ನಾಳೆ ಬಂದ್ ಕರೆ ಮಾಡ್ಲಕತ್ತೀವಿ.
ಡೇಟ್
ನಾಳೆಗೆ ಸರ್, ಸೋಮವಾರ ಹದಿ ಹದಿಮೂರು ಸರ್, ಹದಿ ಹದಿಮೂರು ಒಂದು
ನಾಳೆ.
ಏಪಿ ಅದು
ಎರಡು ಸಾವಿರದ
ಯಾದಗಿರಿ ಬಂದ,
ಓದ್ಲಿಲ್ಲ ಅಂತ ನನಗೆ.
ಇಪ್ಪತ್ತೈದು.
ಯಾದಗಿರಿ ಬಂದ್,
ನೀ ಆಮೇಲೆ ನೀ ಅದನ್ನ ಹೈಲೈಟ್
ಸುರ್ಪುರ್ ಸರ್,
ಸುರ್ಪುರ್ ಬಂದ್.
ಮಾಡಿದಲ್ಲ, ಅದಿರಲಿ.
ಸುರ್ಪುರ್ ಬಂದ್.
ಅದು ಹಿನ್ನೆಲೆ ಮುನ್ನೆಲೆ ಯಾಕೆ?